ಸ್ವಾಗತ ಸುಳ್ಳೆ ತಾಲೂಕಿನ ಶ್ರೀ ವೀರಭದ್ರ ದೇವರ ಬಂಡಾರವನ್ನು ಸಾರಿಗೆ ಈ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳನ್ನು ಪ್ರಾರಂಭವಾಗಿದ್ದು ನಮ್ಮ ತಾಲೂಕಿನ ಹಿರಿಯರು ಸುಮಾರು ನೂರು ವರ್ಷಗಳ ಹಿಂದಿನಿಂದಲೇ ಆರಾಧಿಸಿಕೊಂಡು ಪೂಜಿಸಿಕೊಂಡು ಬಂದಿರತಕ್ಕಂಥ ದೇವಸ್ಥಾನವನ್ನು ಪ್ರಸ್ತುತ ಜೀರ್ಣೋದ್ಧಾರ ಮಾಡುವ ಸಂಕಲ್ಪದೊಂದಿಗೆ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸುತ್ತೇವೆ ನಮ್ಮ ತಾಲೂಕಲ್ಲಿ ನಮ್ಮ ಸಮಾಜವಾದವರು ಸುಮಾರು ಎಂಬತ್ತೈದು ಕುಟುಂಬಗಳಿದ್ದು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದವರಾಗಿದ್ದು ನಮ್ಮ ಆರೋಗ್ಯದವರಾದ ವೀರಭದ್ರ ದೇವರ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳನ್ನು ನಡೆಸಲಿಕ್ಕೆ ಸಮಾಜ ಬಾಂಧವರು ಹಾಗೂ ಊರ ಭಕ್ತಾಭಿಮಾನಿಗಳು ಎಲ್ಲ ಬರವರ ಭಕ್ತಾಭಿಮಾನಿಗಳು ಮತ್ತು ಸರ್ಕಾರದ ನಿರೀಕ್ಷೆಯಲ್ಲಿ ನಾವು ಆರ್ಥಿಕ ಒಂದು ಸಹಾಯವನ್ನು ವಿನಿಸಿಕೊಳ್ತಿದ್ದೇವೆ ನಮ್ಮ ಸಮುದಾಯದಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ನಾವು ಹಿಂದುಳಿದಿದ್ದು ನಮ್ಮ ದೇವಸ್ಥಾನವನ್ನು ಈಗ ಜೀರ್ಣ ನೆರವೇರಿಸಬೇಕಾಗಿದೆ ಅದಕ್ಕಾಗಿ ಸಮುದಾಯದ ಈ ಒಂದು ಕಾರ್ಯಕ್ರಮಕ್ಕೆ ಉಗ್ರ ಪರಗುರ ಎಲ್ಲ ಭಕ್ತ ಮಹದೇನರು ಆಶೀರ್ವದಿಸಬೇಕಾಗಿ ನಾನು ಟ್ರಸ್ಟ್ ವತಿಯಿಂದ ಶ್ರೀ ವೀರಭದ್ರ ದೇವಸ್ಥಾನ ಸಮಿತಿ ವರ್ಣಕ ಮೈತ್ರಿ ಗ್ರಾಮ ಇದು ಸುಮಾರು ಒಂದೂವರೆ ವರ್ಷಗಳ ಹಿಂದೆ ನಾವು ಈ ನಮ್ಮ ಮೂಲ ಸ್ಥಾನವಾದ ಒಂದು ಹಳೆ ಮನೆಗಳಿತ್ತು ಆ ಸ್ಥಾನದಲ್ಲಿ ನಾವು ಪ್ರಶ್ನೆ ಪ್ರಶ್ನೆ ಅಷ್ಟಮಂಗಲ ಚಿಂತನೆಯಲ್ಲಿ ಕಂಡು ಬಂದ ಪ್ರಕಾರ ನಮಗೆ ಎರಡು ವರ್ಷ ಅವಧಿಯೊಳಗೆ ಪೂರ್ಣವಾದ ದೇವಸ್ಥಾನವನ್ನು ರಚನೆ ಮಾಡಿ ಅದು ಪ್ರತಿಷ್ಠೆಗೆ ಬರಬೇಕು ಅಂತೇಳಿ ನಮಗೆ ದೈವಜ್ಞರ ಹೇಳಿದರು ಅದೇ ಪ್ರಕಾರ ನಾವು ಕೆಲಸಗಳನ್ನು ಆರಂಭಗೊಂಡು ಈಗ ಸಾಮಾನ್ಯವಾಗಿ ಒಂದು ಐವತ್ತು ಪರ್ಸೆಂಟ್ ಅಷ್ಟು ಕೆಲಸವನ್ನು ಮುಗಿಸಿದ್ದೇವೆ ಸುಮಾರು ಎಪ್ಪತ್ತೈದು ಲಕ್ಷ ವೆಚ್ಚ ನಾವು ಟೋಟಲ್ ಕೆಲಸಕ್ಕೆ ನಾವು ಇಟ್ಟಿದ್ದೇವೆ ನಮ್ಮ ಬಜೆಟ್ನಲ್ಲಿ ಎಪ್ಪತ್ತೈದು ಲಕ್ಷ ಇದೆ ನಾವು ಕನಿಷ್ಠ ದಿನಗಳಲ್ಲಿರುವಂಥ ಒಂದು ಸಮಾಜ ಅಂತ ಹೇಳಿದರೆ ನಮ್ಮ ಸುಳ್ಳೆ ತಾಲೂಕಿನಲ್ಲಿ ವಾರ ಕನಿಷ್ಠ ಎರಡು ಎಪ್ಪತ್ತೈದು ಎಂಬತ್ತು ಮನೆಗಳಷ್ಟು ಮಾತ್ರ ನಾವಿದ್ದೇವೆ ಉಳಿದು ನಾವು ಇತರೆ ಗ್ರಾಮಗಳಲ್ಲಿ ಕೂಡ ಹೇಳಿದ್ರೆ ನಾವು ಸುಳ್ಳೆ ತಾಲೂಕಿನಿಂದ ಹೊರಗೆ ನಾವು ಬೆಳ್ತಂಗಡಿ ಬಂಡವಾಳ ಗೊತ್ತು ಈ ಮೂರು ತಾಲೂಕುಗಳಲ್ಲಿ ಕೂಡ ನಮ್ಮ ಜಾತಿ ಪ್ರಮುಖರನ್ನು ನಾವು ಈಗಾಗಲೇ ಭೇಟಿಯಾಗಿ ಶುರು ಮಾಡಿದ್ದೇವೆ ಎರಡು ವಾರಗಳಿಂದ ನಾವು ನಿರಂತರ ನಾವು ಒಂದು ಮನೆ ಭೇಟಿ ಕಾರ್ಯಕ್ರಮವನ್ನು ಇಟ್ಟಿಗೆ ಬಿಟ್ಟುಕೊಂಡಿದ್ದೇವೆ ಆ ಪ್ರಕಾರವಾಗಿ ನಮಗೆ ಒಳ್ಳೆಯ ರೆಸ್ಪಾನ್ಸ್ ಕೂಡ ಆ ಕಡೆಯಿಂದ ಬರ್ತಾ ಇದೆ ನಾವು ಒಟ್ಟಿನಲ್ಲಿ ಈ ಜನವರಿಯ ಅಂತ್ಯ ಅಂದರೆ ಫೆಬ್ರವರಿ ಮಧ್ಯದೊಳಗೆ ನಾವು ಪ್ರದೇಶಕ್ಕೆ ಹೋಗಬೇಕಾಗಿದೆ ಹಾಗೆ ಈ ಸಮಾಜದವರು ಸೇರಿಕೊಂಡು ನಾವು ಈ ಒಂದು ಕೆಲಸವನ್ನು ಮಾಡಬೇಕಾಗಿದೆ ಕನಿಷ್ಠ ಜನ ಇರುವ ನಮ್ಮ ಈ ಸಮುದಾಯದಲ್ಲಿ ನಾವು ಇಷ್ಟು ದೊಡ್ಡ ಮೊತ್ತದ ಕೆಲಸವನ್ನು ನಮಗೆ ಅನುಸರಿಸಿಕೊಂಡು ಹೋಗಲಿಕ್ಕೆ ಕಷ್ಟ ಆದ ಕಾರಣ ಮುಂದಿನ ದಿನಗಳಲ್ಲಿ ನಮಗೆ ನಮ್ಮ ಊರಿನವರ ಸಹಕಾರ ಮತ್ತು ಸರ್ಕಾರದ ಸಹಕಾರವನ್ನು ಕೂಡ ನಾವು ಬಯಸಬೇಕಾಗಿದೆ ಹಾಗೆ ನಾವು ಎಲ್ಲ ಇಲಾಖೆಗಳಿಗೆ ಮತ್ತು ನಮ್ಮ ಶಾಸಕರಿಗೆಲ್ಲ ಮನವಿಯನ್ನು ಕೊಟ್ಟು ನಾವು ಅವರಿಂದ ಅನುದಾನವನ್ನು ಕೇಳುವಂಥವರು ನಿರ್ಧಾರಕ್ಕೆ ಬಂದಿದ್ದೇವೆ ಹಾಗೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಸಮಾಜರು ನಮ್ಮ ಸಮಾಜ ಆಗಿ ಹೊರಗಿನವರಿಂದ ಕೂಡ ನಾವು ಸಹಾಯಧನವನ್ನು ಕೇಳಿ ನಮಗೆ ಮುಂದಿನ ಕೆಲಸವನ್ನು ನಡೆಸಿಕೊಂಡು ಈ ಪೂರ್ಣವಾಗಿ ನಾವು ಫೆಬ್ರವರಿಯಲ್ಲಿ ನಾವು ಕೆಲಸವನ್ನು ಮುಗಿಸಬೇಕಾಗಿದೆ ಈಗಾಗಲೇ ನಾವು ಸುಮಾರು ನಾವು ಹಳೆ ಮನೆಗಳು ಒಂದು ಮುನ್ನೂರು ವರ್ಷಗಳಿಂದ ನಾವು ಈ ಮನೆಯಲ್ಲಿ ನಾವು ಕೆಲಸವನ್ನು ಮಾಡಿಕೊಂಡು ಉರಿಯನ್ನು ಮಾಡಿಕೊಂಡು ಬಂದಿದ್ದೆವು ಚಿಂತನೆಯ ನಂತರ ನಮಗೆ ಈ ರೀತಿ ದೇವಸ್ಥಾನ ಮತ್ತು ಭಂಡಾರದ ಮನೆಯನ್ನು ರಚನೆ ಮಾಡಬೇಕು ಅಂತೇಳಿ ನಮಗೆ ಕಂಡುಬಂತು ಅದರ ನಂತರ ನಾವು ಅದು ಪೂರ್ಣ ಪ್ರಮಾಣದಲ್ಲಿ ನಾವು ಈ ಹಂತಕ್ಕೆ ಬಂದ ನಂತರ ನಾವು ಈ ಥರದ ಕೆಲಸವನ್ನು ಮಾಡಿ ನಾವು ಫೆಬ್ರವರಿಯಲ್ಲಿ ಫೆಬ್ರವರಿ ಕೊನೆಯವರೆಗೆ ಆ ಮಧ್ಯದವರೆಗೆ ನಮಗೆ ಪ್ರತಿಷ್ಠೆಗೆ ಹೋಗುವಂಥದ್ದು ಹಾಗೆ ನನಗೆ ಮೂರೇ ಜನರ ಸಹಕಾರವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇವೆ ಹಾಗೆ ನಾವು ಇದರಲ್ಲಿ ಮೂರು ಸಂಘಟನೆಗಳು ಇದ್ದಾವೆ ಒಂದು ವೀರಭದ್ರ ದೇವರ ಬಂಡರವಾಣಿ ಚಾರಿಟೇಬಲ್ ಟ್ರಸ್ಟ್ ಅಂತ ಒಂದು ಇದೆ ಅದರ ನಂತರ ಜೀರ್ಣೋದ್ರ ಸಮಿತಿ ಕೂಡ ಇದೆ ನಮ್ಮ ಜೀರ್ಣೋದ್ರ ಸಮಿತಿಯಲ್ಲಿ ನಮ್ಮ ಹರೀಶ್ ಕುರ್ಪಣೆ ಅಧ್ಯಕ್ಷರಾಗಿದ್ದಾರೆ ಹಾಗೆ ನಮ್ಮ ಸಚಿನ್ ಬೆರಾಜೆ ಇವರು ಕಾರ್ಯದರ್ಶಿಯಾಗಿದ್ದಾರೆ ಹಾಗೆ ನಮ್ಮ ಈ ಚಾರಿಟೇಬಲ್ ಟ್ರಸ್ಟ್ಗೆ ಉಮೇಶ್ ಮಡಿವಾಳ ಹುಲಿಯಡ್ಕ ಅವರು ಅಧ್ಯಕ್ಷರಾಗಿದ್ದಾರೆ ಹಿಮಕರ ಪಂಡಿಕೋರು ಅವರು ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ ಹಾಗೆ ಇನ್ನೂ ನಮ್ಮದು ತಾಲೂಕಲ್ಲಿ ನಮ್ಮ ಜಾತಿ ಸಂಘಟನೆ ಇದೆ ಮಡಿವಾಳ ಸಂಘಗಳು ಅದರ ಅಧ್ಯಕ್ಷರಾಗಿ ಏಳಿಕೋಕೇಶ ಕಾರ್ಯದರ್ಶಿಯಾಗಿ ಜನ ಹಾಕಬೇಕಾಗಿ ನಾನಿದ್ದೇನೆ ಹಾಗೆ ಈ ಮೂರು ಸಂಘಟನೆಗಳು ಕೂಡ ನಾವು ಒಂದಲ್ಲ ಒಂದು ರೀತಿಯ ಪ್ರಯತ್ನವನ್ನು ಮಾಡಿಕೊಂಡು ಈ ದೇವಸ್ಥಾನದ ಕೆಲಸವನ್ನು ಪೂರ್ಣಗೊಳಿಸುವ ದಿಕ್ಕಿನಲ್ಲಿ ನಾವು ತುಂಬ ಪ್ರಯತ್ನ ಮಾಡ್ತಾ ಇದ್ದೇವೆ ಹಾಗೆ ಈ ಸಂದರ್ಭದಲ್ಲಿ ನಾವು ಕೇಳಿಕೊಳ್ಳೋದೇನೆಂದ್ರೆ ನಮಗೆ ಎಲ್ಲ ಸಮಾಜದವರು ಮತ್ತು ಸಮಾಜದ ನಾವು ಹೊರಗಿನವರು ಯಾರೇ ಆದರೂ ಕೂಡ ನಮ್ಮ ಈ ಊರಿಗೆ ಸಂಬಂಧಪಟ್ಟವರು ಮತ್ತು ನಮ್ಮ ಇಲಾಖೆಯವರು ನಮಗೆ ಎಲ್ಲ ರೀತಿಯ ಸಹ ಕೊಟ್ಟು ನಮ್ಮ ಕೆಲಸ ಪೂರೈಸಿಕೆ ನಮಗೆ ಅವಕಾಶ ಮಾಡಿಕೊಡಬೇಕು ಅಂದರೆ ಪತ್ರಿಕೆ ಮೂಲಕ ನಾವು ಕೇಳಿಕೊಳ್ಳುತ್ತೇವೆ ಚಾರಿಟಬಲ್ ಟ್ರಸ್ಟ್ ಕಾರ್ಯವನ್ನು ನಾವು ಈಗ ಪ್ರಾರಂಭ ಪ್ರಾರಂಭಿಸಿ ಸುಮಾರೊಂದು ಅರ್ಧ ಭಾಗದಷ್ಟು ಕೆಲಸಗಳನ್ನು ಕೂರಿಸಿದ್ದೇವೆ ನಾವು ಆತ್ಮೀಯ ಪತ್ರಿಕಾ ಮಾಧ್ಯಮ ಮಿತ್ರರೊಂದಿಗೆ ಬೇಡಿಕೆ ನಾವು ತಾಲೂಕಿನ ಗ್ರಾಮ ಗ್ರಾಮದಲ್ಲಿ ಹೆಚ್ಚಂದ್ರೆ ಮೂರು ಮನೆ ನಾಲ್ಕು ಮನೆ ಇರ್ಬೋದು ನಾವು ದೇವದೇವರ ಸೇವೆ ಕುಲಗಸು ಅಥವಾ ಕೆಲವರು ಇಸ್ತ್ರಿ ಇಂಥದ್ದು ಮಾಡ್ತಿರ್ಬೋದು ಅಥವಾ ಆಯಾ ಕಟ್ಟಿನ ಕೆಲಸಗಳನ್ನು ಮಾಡ್ತಿರ್ಬೋದು ನಮಗೆ ನಮ್ಮ ಈಗ ನಮ್ಮ ಉದಾಹರಣೆ ಮಂಡೆಕೂರು ಗ್ರಾಮದಲ್ಲಿ ನಾನು ಊರಿಗೆ ಊರು ಕಟ್ಟಿ ಕೆಲಸ ಮಾಡ್ತಿದ್ದೆ ನಾಲ್ಕು ಆರು ಮನೆಯಲ್ಲಿ ಗ್ರಾಮದಲ್ಲಿ ಕೆಲಸ ಮಾಡ್ತಿದ್ದೆ ಅವಾಗ ನಾನು ನನ್ನ ಒಂದು ಗ್ರಾಮದ ಅವರಲ್ಲಿ ಒಂದು ವಿಶೇಷ ಪ್ರಾರ್ಥನೆ ನಮಗೆ ಅಲ್ಲಿ ನೂರು ಹಾಕಿದ ಬ್ರಹ್ಮತ್ವವನ್ನು ಹಿಡಿದು ಬಂಟ ಸಮುದಾಯ ಗೌಡ ಸಮುದಾಯ ನಾಯಕ ಸಮುದಾಯ ಆ ಎಲ್ಲ ಸಮುದಾಯದವರು ನಮ್ಮ ಜೊತೆಗೆ ತನು ಮನ ಧನ ಸಹಾಯದ ಸಹಾಯ ನೀಡಿದ್ರೆ ನಮಗೆ ಎಷ್ಟು ಆಗುತ್ತದೆ ಅಷ್ಟು ಅವರು ನಮ್ಮೊಂದಿಗೆ ಸಹಕರಿಸಿದೆ ನಮ್ಮ ಈ ದೇವರ ಒಂದು ಕೆಲಸವನ್ನು ಆದಷ್ಟು ಬೇಗ ಜೀರ್ಣೋದ್ಧರಗೊಳಿಸಿ ಪ್ರತಿಷ್ಠೆ ಮಾಡುವ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಾಗೆ ಆಗ್ತದೆ